ಹೊಸಮ್ಮ ಕೈ ಎಷ್ಟು ದಪ್ಪ ಊದ್ಕೊಂಡಿದೆ ನೋಡಿ ಗೈಸ್. Because ಇದಕ್ಕೆ ಕಾರಣ ಏನು ಅಂತಂದರೆ, ಎಂಥ ಪ್ರತಿಭೆನ ಹುಟ್ಟಿಸ್ಬಿಟ್ಟೆ ಗುರು. ಕೈಯೆಲ್ಲ ನರ್ಗಟ್ಕೊಬಿಟ್ಟದೆ, ಎಲ್ಲ ಮೆತ್ತೆ ಆಗ್ಬಿಡ್ತು. ಅನ್ನ ಉಣ್ತಾ ಇಲ್ವ ನೀನು?
ಉಣ್ತೀನಿ, ಅದೇನೋ ಒಂದೊಂದ್ಸತಿ.
ಬೇಕು.
ತಂಗಿದಿರ್ಗೆಲ್ಲ ಮದುವೆ ಮಾಡಿದ್ಯಾ? ಫೋನ್ ಮಾಡಿ ವಿಚಾರಿಸ್ಕೋಬೇಕು, ಇಲ್ಲ ಬಂದು ಕೇಳಬೇಕು ಹೆಂಗಿದ್ದೀರಾ ಏನು ಅಂತ.
ಎಂತ ಇವತ್ತು ನನ್ನ ಕಾರ್ಗೆ ಕಳೆ ಬಂತು. ಈ ಸನ್ರೂಫ್ನ ನಮ್ಮ ಪದ್ದು ಯೂಸ್ ಮಾಡ್ತಾಳೆ. ಹಾಯ್ ಪದ್ದು. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Madan Gowda YouTube channel guys. ನನ್ನ ಹೊಸ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗ್ ಡೈಲಿ ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because family function ಇದೆ ಒಂದೆರಡು, ಅಲ್ಲಿಗೆ ಹೋಗ್ತಾ ಇದ್ದೀವಿ ರಿಲೇಟಿವ್ಸ್ ಎಲ್ಲ ಸೇರಿಕೊಂಡು. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಗೈಸ್, ಭಾನುವಾರದ ಪೂಜೆ. ಆ್ಯಂಡ್ ಒಂದು ಅನಾಹುತ ಆಗಿದೆ ಗೈಸ್. ಏನು ಅಂತಂದರೆ, ಆ ಅನಾಹುತ ನಮ್ಮಮ್ಮ ಎಂದಿನಂತೆ ಪಾಪ. ತೋಸಮ್ಮ ಕೈ ಎಷ್ಟು ದಪ್ಪ ಊದ್ಕೊಂಡಿದೆ ನೋಡಿ ಗೈಸ್. Because ಇದಕ್ಕೆ ಕಾರಣ ಏನು ಅಂತಂದರೆ ಕಡ್ಜ. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಕಡ್ಜ ಇದೆ ಗೈಸ್. ಎಲ್ಲೆಲ್ಲಿ ನೋಡಿದ್ರು ಕಡ್ಜ. ಇಲ್ಲಿ ಕ್ಲೀನ್ ಮಾಡೋಕ್ಕೆ ಹೋಗಿದ್ದಾರೆ, ಅಲ್ಲಿ ಕಡ್ಜ ಇದೆಯಲ್ಲ, ಅದು ಬಂದು ಡೈರೆಕ್ಟಾಗಿ ಅಟ್ಯಾಕ್ ಮಾಡಿದೆ. ಸೊ ಇಷ್ಟಪ್ಪ ಊದ್ಕೊಬಿಟ್ಟಿದೆ. ಬಟ್ ಇದೇನು ಪಾಯ್ಸನ್ ಅಂತ ಏನಿಲ್ಲ, ಒಂದೇ ಒಂದು ಕಚ್ಚಿರೋದು. ನಮ್ಮ ತಾತಂಗೆ ಕಾಲ್ ಮಾಡಿದ್ದೆ, ಅವ್ರೇನೋ ಸೊಪ್ಪು ತಗೊಬಂದು ಹಚ್ತೀನಿ ಅಂತ ಹೇಳಿದ್ದಾರೆ. ನೋಯ್ತಾ ಇದೆಯಮ್ಮ? ನೋಯ್ತಾಯ್ತಾ?
ಇಲ್ಲ.
ಹಾಂ?
ಇಲ್ಲ.
ಏನು ನೋಯ್ತಾ ಇಲ್ಲ, ಬಟ್ ಒಂದು ಸ್ವಲ್ಪ ಊದ್ಕೊಂಡಿದೆ ಅಷ್ಟೇ. ಈಗ ನಾನು ಬೆಂಗಳೂರಿಗೆ ಹೊರಟೆ. ಹಿಂಗೆ ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಇದೆ. ತಿರ್ಗಾ ಬೆಂಗಳೂರಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ನಾನು ತಿರ್ಗಾ ಊರಿಗೆ ಬರಬೇಕು. ಈಗ ಬೆಂಗಳೂರಿಗೆ ನಾನು, ನಮ್ಮ ಮಾವ ಮತ್ತು ನಮ್ಮ ಅಕ್ಕ ಇಬ್ಬರು, ನಮ್ಮ ತಂದೆ ಕಡೆ ರಿಲೇಟಿವು ಹೋಗ್ತಾ ಇದ್ವಿ ಬೆಂಗಳೂರಿಗೆ. ಆ್ಯಂಡ್ ಅಲ್ಲಿಂದ ಮುಗಿಸ್ಕೊಂಡು ಊರಿಗೆ ಬಂದು ನಮ್ಮ ತಾಯಿಯವರ ರಿಲೇಷನ್ದು ಒಂದು ಫಂಕ್ಷನ್ ಇದೆ. ನಮ್ಮ ದೊಡ್ಡಮ್ಮನೂ ಬರ್ತೀನಿ ಅಂತಂದಿದ್ದಾರೆ. ಎಲ್ಲರನ್ನೂ ಮೀಟ್ ಮಾಡುವ ಇವತ್ತು. ಹೆಂಗಿರುತ್ತೆ ಇವತ್ತಿನ ವ್ಲಾಗ್ ಅಂತ ನಿಮಗೆ ತೋರಿಸ್ತೀನಿ, ಕಾಯ್ತಾ ಇರಿ. ನೋಡಿ ಗೈಸ್, ಪಾಪ ಇಷ್ಟಪ್ಪ ಊದ್ಕೊಬಿಟ್ಟಿದೆ, ಸಿಕ್ಕಾಪಟ್ಟೆ ಊದ್ಕೊಂಡಿದೆ. ನೋಯ್ತಾ ಇದೆಯಾ? ಹಾಂ, ನೋಡಿ, ಇದಕ್ಕೆ ನಮ್ಮ ತಾತಂಗೆ ಹೇಳಿದ್ದೀನಿ, ಅದಕ್ಕೊಂದು ಸೊಪ್ಪಿದೆ, ಸೊಪ್ಪು ತಗೊಂಬಂದು ಹಚ್ಚಿದ್ರೆ ಅದು ಹೆಂಗೆ ಅಂತಂದರೆ, ಯೂಶ್ವಲಿ ಇವತ್ತು ಕಚ್ಚಿದ್ರೆ ನಾಳೆ ಬೆಳಗ್ಗೆ ಇಂಥ ಇವತ್ತಿನ ಈಗ ಯಾವ ಟೈಮಲ್ಲಿ ಕಚ್ಚಿತ್ತೋ ಆ ಟೈಮಲ್ಲೇ ಅದು ಹೋಗೋದು, ಅಲ್ಲಿವರೆಗೂ ಹೋಗಲ್ಲ ಅದು ಏನೇ ಹಚ್ಚಿದ್ರು. ಬಟ್ ಪಾಯ್ಸನ್ ಅಲ್ಲ. ನಮ್ದೆಲ್ಲ ರೆಡಿ ಆದ್ರೂ ಇನ್ನೂ ಒಬ್ರು ಮುಖ್ಯ ಅತಿಥಿ ಇನ್ನೂ ರೆಡಿ ಆಗಿಲ್ಲ. ಮಗಕ್ಕೋಸಿ ಜಾಸ್ತಿ ಪೌಡ್ರ್ ಹಾಕ್ಬಿಟ್ಟವ್ರ ಪದ್ದು, ನಿನ್ನ ಮಕ್ಕಳಿಗೆ ಜಾಸ್ತಿ ಆಯ್ತಿದು. ಬೆಳಗ್ಗೆ ಬೈಸ್ಕೊಂಡ. ಹಾಯ್ ಹಾಯ್, ನನ್ನ ಹೆಸರೇನಪ್ಪ? ನನ್ ಏನ? ಯಾರಿಗೂ ಅರ್ಥ ಆಗಲ್ಲ ಗೈಸ್ ಇವನು ಏನು ಹೇಳ್ದ ಅಂತ. ನಮ್ಮ ಮಾವರು ರೆಡಿ ಆಗಿದ್ದಾರೆ. ಬೇಡಪ್ಪ, ಹೇಳ್ಬೇಡ, ರಿವೀಲ್ ಮಾಡಬೇಡ ನನ್ನ ಹೆಸರುಗಳ. ನಮ್ಮ ಮಾವರು ಎಲ್ಲ ಯೆಲ್ಲೋ ಆ್ಯಂಡ್ ಬ್ರೌನ್ ಕಲರ್ ಪ್ಯಾಂಟಲ್ಲಿ ರೆಡಿ ಆಗಿದ್ದಾರೆ. ನಮ್ಮ ಇಬ್ಬರು ಅಕ್ಕಂದಿರನ್ನ ಕರ್ಕೊಂಡು ಈಗ ಇದೊಂದು ಪ್ರತಿಭೆನ ಕರ್ಕೊಂಡು ಹೋಗ್ಬೇಕು. ಚಲೋ.
ಓಹೋ, ಏನ್ ರೆಡಿ ಆಗಿರೋದು? ಹಾ ಯುಕ್ತ.
ಯುಕ್ತ, ಇಲ್ಲಿ ಬಾಯ್ಲಿ, ಈ ಕಡೆ ಆಯ್ ಮಾಡು.
ಅವಳು ನಾಚ್ಕೋತಾಳೆ, ನಾಚಿಕೆ ಹೆಣ್ಣು ಅವಳು.
ಯಾಕೆ ಅವಳು ಟಿಕ್ ಟಾಕ್ ರಾಣಿ.
ಹೌದಾ?
ಹಾ.
ಗೈಸ್, ಇವರು ನಮ್ಮ ಅಕ್ಕ ಸವಿತಕ್ಕ. ಯಾರಿಗೋಸ್ಕರ ಗೊತ್ತಾ ಲೇಟ್ ಆಗಿದ್ದು? ಈ ಮೇಡಮ್ ರೆಡಿಯಾಗಿ ಬರೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಯ್ತು. ಯುಕ್ತ, ನಾಷ್ಟ ಮಾಡಿದ್ರ ಅಕ್ಕ?
ಇನ್ನೂ ಇಲ್ಲ ಕನ್ನಡಿಯಪ್ಪ.
ಇನ್ನೂ ಇಲ್ಲ ಗೈಸ್, ಈಗ ಚಲೋ ಹೊರಡುವ. ಇನ್ನೊಬ್ರು ಅಕ್ಕ ಇದ್ದಾರೆ, ಅವ್ರನ್ನ ಕರ್ಕೊಂಡು ಪಿಕಪ್ ಮಾಡ್ಕೊಂಡು ಹೊರಡುವ. Let's go.
ಅಡುಗೆ.
ಟೊಮೊಟೊ ಬಾತ್ ತಿನ್ನಕ್ ಅಲ್ಲಿಂದ ಇಲ್ಲಿ ಗಂಟೆ ಬಂದ್ವೇನಕ್ಕ?
ಭಾನುವಾರ.
ಓಪನ್. ಗೈಸ್, ಇವರು ನಮ್ಮ ಮೊದಲನೇ ಅಕ್ಕ ಪವಿ ಅಕ್ಕ. ಹಾಯ್ ಹಾಯ್ ಮಾಡಕ್ಕ. ಹಾಯ್. ಈಗ ನಾವು ಮೂರು ಜನ, ಇವರು ನಮ್ಮ ಅಣ್ಣ, ಎರಡನೇ ಅಕ್ಕ, ಎರಡನೇ ಅಕ್ಕನ ಮಗಳು, ಇವರು ದೊಡ್ಡ ಅಕ್ಕ, ದೊಡ್ಡ ಅಕ್ಕನ ಮಾವ.
ಅಣ್ಣ, ನಾನು ಯಾರು ಹೇಳು?
Okay, so guys, bye bye. ಅಲ್ಲಿ ನನ್ನ ಅಕ್ಕ ಇನ್ನೊಬ್ಳಿದಾಳೆ ಗೈಸ್, ಅಲ್ಲಿ ಬಾಯ್ ಮಾಡ್ತಾ ಇದ್ದಾಳೆ. ಬಾಯ್ ಬಾಯ್ ಗೈಸ್. ಈ ಮನೆ ನಮ್ಮ ದೊಡ್ಡ ಅಕ್ಕಂದು ಪವಿ ಅವ್ರದ್ದು ಸಖತ್ತ ಕಟ್ಟಿದ್ದಾರೆ ಅಕ್ಕ. ಡುಪ್ಲೆಕ್ಸ್ ಟ್ರಿಪ್ಲೆಕ್ಸಾ?
Single place.
Single parking ಮಾಡಿ ಸಗದ ಕಟ್ಟಿದ್ದಾರೆ. ಆದಷ್ಟು ಬೇಗ ಗೃಹಪ್ರವೇಶ ಮಾಡ್ತಾರೆ, ಇಲ್ಲಿಗೂ ಬರ್ತೀನಿ. ಇವ್ರ ಮನೆ ಹೋಮ್ ಟೂರ್ನ ನಾನ್ ಮಾಡ್ತೀನಿ ಗೈಸ್. ಸಮಯದ ಅಭಾವದಿಂದ ನಾವು ನಾಷ್ಟ ಮಾಡಿಕೊಂಡು ಹೊರಡುತ್ತಿದ್ದೇವೆ. ನಾಷ್ಟ ಪಲಾವ್ ಮಾಡಿದ್ದಾರೆ, ಬಾತು ಆ್ಯಂಡ್ ಒಂದು ಸ್ವೀಟ್ ಕೊಟ್ಟಿದ್ದಾರೆ. ಪದ್ದು, ಸ್ವೀಟ್ ಬಂದೇ ತಿನ್ನೋದು, ಅನ್ನ ಹತ್ರ ತಿನ್ಬೇಡ ನೀನು.
ನೀನ್ ತಿನ್ನು.
ಗೈಸ್, ಇಷ್ಟು ಅನ್ನ, ಒಂದು ತುತ್ತು ಅನ್ನ ತಿಂದಿಲ್ಲ, ಆಗಲೇ ಇಷ್ಟು ನೀರು ಕುಡಿದಿದ್ದಾಳೆ. ನಮ್ಮ ಅಕ್ಕ ಒಂದು ರೌಂಡ್ ಆಗಲೇ ಒಂದು ಲೋಡ್ ಮಾಡಿ ಇನ್ನೊಂದು ಲೋಡ್ ತಗೋತಾ ಇರೋದು. ಮನೇಲಿ ಮಾಡಿದ ನಾಷ್ಟ ಆಗಲೇ ವಾಮಿಟ್ ಆಯ್ತು ಗೈಸ್. ಈಗ ಇನ್ನೊಂದ್ಸತಿ ನಾಷ್ಟ ಮಾಡ್ಕೊಂಡು ಈ ಕಡೆಯಿಂದ ಕರ್ಕೋಬೇಕಾದ್ರೆ ಇನ್ನೊಂದ್ಸತಿ ವಾಮಿಟ್.
ಅದಕ್ಕೆ ಒಂದು ಪಾರ್ಸಲ್ ತಗೋ ಹೋಗ್ಬಿಡೋಣ.
ಹಾ.
ಅದಕ್ಕೆ ಒಂದು ಪಾರ್ಸಲ್ ತಗೋ ಹೋಗ್ಬಿಡೋಣ.
ಕಾರಲ್ಲಿ ತಿನ್ಕೋ ಹೋಗ್ಲಿ ಅಂತ ವಾಮಿಟ್ ಆದ್ಮೇಲೆ. ಸೊ ನಾಷ್ಟ ಮಾಡ್ಕೊಂಡು ಹೊರಡುವ. ಬಾಯ್ಲೆ, ಏನು ಈಗ್ಲಿಂದ ಎಲ್ಲ ಕಲ್ತ್ಕೋತಾವಳೆ, ಲಂಗ ಗಿಂಗ ಎಲ್ಲ ಹಿಡ್ಕೊಂಡು ಮೇಲೆ ಎತ್ಕೊಂಡ್ ಬರೋದು. ಹಾ, ಬಾಯ್ಲಿ ಮಿಂಚು, ಮಾತಾಡು ಬಾಯ್ಲಿ. ಹಾಯ್.
ಬಾಯ್.
ಅಮ್ಮ ಮಗಳು ಇಬ್ರು ಟ್ವಿನ್ನಿಂಗ್ ಆಗಿ ರೆಡಿ ಆಗಿದ್ದಾರೆ. ಎಲ್ಲೋಗಿದೆ ರೆಡಿ ಆಗಕ್ಕೆ ಮಿಂಚು?
ಮೇಕಪ್ ಅಂಗಡಿಗೆ.
ಮೇಕಪ್ ಅಂಗಡಿಗೆ ರೆಡಿ ಆಗ್ಬಿಟ್ಟು ಬಂದ. Looking nice. ಯಾರಿದು?
ಅದು
ಪದ್ದು. ನೈಸ್. ಅಪ್ಪ ಎಲ್ಲಿ?
ಅಪ್ಪ ಅಂಗಡಿಗೆ.
ಅಂಗಡಿಗೆ ಹೋಗಿದಾರಾ? ನೈಸ್. ನಾಷ್ಟ ಮಾಡ್ದಾ?
ನಾನಿನ್ನ ಮಾಡಿಲ್ಲ.
ನೋಡಾಗ್ಲೇ ಒಂದ್ ಬಾಟ್ಲ್ ನೀರು ಕುಡ್ಕೊಂಡ್ಲು ಗೈಸ್. ಅನ್ನ ಅಂತೂ ಉಣ್ಲಿಲ್ಲ. ಏನ್ ಬುದ್ಧಿ ಕಲ್ಸಿದಿ ಗುರು?
ತಿನ್ಕೋ ಮಗಳೇ ಬೇಗ.
ಮಗಳೇ ತಿನ್ಕೊ ಮಗಳೇ, ಯಾಕೆ ಮಗಳೇ ತಲೆ ಮೇಲೆ ಹೊಡಿಬೇಡ ಮಗಳೇ. ಈಗ ನಮ್ಮ ಪದ್ದು ಅವರು ಅದೇನೋ ಒಂದು ಒಗಟು ಕಲ್ತಿದ್ದಾಳಂತೆ, ಅದನ್ನ ಮಿಂಚುಗೆ ಕೇಳ್ತೀನಿ ಅಂತ ಹೇಳ. ಮಿಂಚು ಬೈಲ್, ಅದೇನೋ ನಿನ್ಗೆ ಕ್ವಶನ್ ಕೇಳ್ತಾಳಂತೆ, ಅದಕ್ಕೆ ನೀನು ಆನ್ಸರ್ ಮಾಡ್ಬೇಕಂತೆ. ಆನ್ಸರ್ ಮಾಡಿದ್ರೆ ಕೈಲಿ ಹಿಡಿದಿರೋ ಚಾಕ್ಲೇಟು ಎಲ್ಲ ನಿನಗೇನೆ.
ಹಾ, ಅವಳ ಹತ್ರನೂ ಅವೆ.
ಆಯ್ತು ಕೇಳ್ರಿ.
ABCD.
26 ಇದೆ ಅಲ್ಲ.
ವಾವ್, ಎಷ್ಟು?
4.
4. ABCD ಅಂದ್ರೆ 4 ಅಂತ.
A B C D.
ನಗರಪ್ಪ ಎಲ್ಲಾರು. ಎಂತ ಪ್ರತಿಭೆನ ಹುಟ್ಟಿಸ್ಬಿಟ್ಟ ಗುರು. ಒಂದೊಂದು ಒಂದೊಂದು ಮುತ್ತುಗಳು. ಬಾಯ್ ಮಿಂಚು.
ಇನ್ನೊಂದು.
ಬಾಯ್ ಇವತ್ತು ನನ್ನ ಕಾರ್ಗೆ ಕಳೆ ಬಂತು. ಈ ಸನ್ರೂಫ್ನ ನಮ್ಮ ಪದ್ದು ಯೂಸ್ ಮಾಡ್ತಾಳೆ. ಹಾಯ್ ಪದ್ದು.
ಹಾಯ್.
ಓ ಹಲೋ, ಹೆಂಗೈತೆ ಸನ್ರೂಫ್ ಫೀಲು? ಹೌದೇ? ಆರ್ಗಿರ್ಕ ಹೊಂಟೋದಿ. ಅಲ್ಲಿ ನೋಡು. ಇಲ್ಲಿ ಫೋನು. ವಾವ್, ಹಾಯ್ ಮಾಡು. ಏನೇ ಹೀರೋಯಿನ್ ಫೀಲ್ ಅಲ್ಲಿ ಇದೆಯಾ? ಚೇರ್ಮನ್ ರೇ.
ಅಯ್ಯೋ, ಹೊಲ ಉಳ್ಸವ್ರೆ.
ಹಾ.
ಹಸನ್ಕಾಯಿ ನೋಡಕ್ ಹೋಗಿ.
ಹಾ.
ನೀನ್ ಹಣೆ ಮುಂದೆ ಬರ್ದಿರತ್ತೆ ಕಳ್ಸಕ್ಕೆ.
ಗೈಸ್, ನಮ್ಮ ಅವ್ವಂದೊಂದು ಹಿಂಸೆ ಏನು ಅಂತಂದ್ರೆ, ನಮ್ಮ ಮನೇಲಿ ಅವ್ರ ದೊಡ್ಡ ಮಗಳು ಬಂದ್ರು ಅಷ್ಟೇ, ಮುದ್ದಿದವ್ರು ಬಂದ್ರು ಅಷ್ಟೇ, ಚಿಕ್ಕವ್ರು ಬಂದ್ರು ಅಷ್ಟೇ, ಬಂದೇಟ್ಗೆ ಗೊದ್ಮಟೆ ಎತ್ತಾಕು ಅಂತವ್ರೆ. ಗೊದ್ಮಟೆ ಎತ್ತಕಕ್ ಬಂದವೆ ನಾವು ಊರಿಗೆ.
ಕಾಯಿ ಕೀಳಿಸ್ರಿ.
ಹಾ.
ಗೊದ್ಮಟ್ಟೆ ತಕ್ರಿ.
ಅಷ್ಟೇ ಗೈಸ್, ನಮ್ಮ ದೊಡ್ಡಮ್ಮ ಅಪರೂಪಕ್ಕೆ ನಮ್ಮ ಬ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಆಗಲೇ ಎರಡು ಕಡೆ ಫಂಕ್ಷನ್ ಮುಗಿಸ್ಕೊಂಡು ನೈಟಿ ಹಾಕೊಂಡು ಮೂರಾ ಮಗಳು ಬರ್ತಾ ಇದ್ದಾರೆ, ಅಳಿಯ ಬರ್ತಾ ಇದ್ದಾರೆ ಅಂತ ಅಡುಗೆ ಮಾಡ್ತಾ ಇದ್ದಾರೆ ನಮ್ಮ ಮದರ್ ಇಂಡಿಯಾ ಅವರು. ಇದು ನೋಡ್ದಾ ಇವ ಏನಾಗೈತೆ ಕೈ ಅಂತ ಗೊತ್ತಾಗಿಲ್ವ ನಿನಗೆ?
ಯಾಕೆ?
ನಿನ್ನ ಮಗಳು ಏನೋ ಮಾಡ್ಕೊಂಡವಳೆ.
ಏನು?
ಏ, ಕೈ ಊದ್ಕೊಂಡಿಲ್ವಿ ಇಲ್ಲಿ ಎರಡುವೆ?
ಕಡ್ಜ.
ಕಡ್ಜ ಕಟ್ಕೊಂಡು ಕೈ ಊದ್ಕೊಬಿಡದೆ.
ಇಲ್ಲಿ ಮನೇಲಿ?
ಹಾ, ಊರ್ ಮನೇಲಿ.
ಒಂದ್ ಇತ್ಕ ಇದು ರಾಗಿ ಕಡ್ಡಿ ಕಡಿಬೇಕಿಲ್ವ?
ಹಾ, ಅದೇನೋ ಕಳಿಬೇಕಂತ ಕಳಿ.
ರಾಗಿ ಕಡ್ಡಿಯಾ? ಕಡಿ ಕಡ್ದಿ ರಸ ಕುಡಿ.
ಕುಡಿ, ರಸ ಕುಡಿ. ಸೊ ಕನಕಾಂಬರ ಕಟ್ತಾ ಇದ್ದಾರೆ ಗೈಸ್. ಈ ಹೂವು ಎಲ್ಲಿರೋದು ಅಂತಂದ್ರೆ ಈಗ ಇಲ್ಲೇ ಇರೋದು.
ಹಸಿಕಾಯಿ ಫೋಟೋ
ಆ ಏನ?
ಅಯ್ಯೋ, ನಾನು ಅಂದೇರೋ ಸುಮ್ಗಿರ್ಬೇಕಾಯ್ತು.
ಏಕೆ? ಏ, ಎಷ್ಟು ರೆಡಿ ಮಾಡ್ಕೋತಾ ಇದ್ದಿ ವಿಡಿಯೋಗೆ ಬಂದಿಟ್ಕೆ? ಇದೇನೇವಾ ಇದೆಲ್ಲ ನರ್ಕ ನರಿ ನರಿ ಕಟ್ತದಲ್ಲ, ವಯಸ್ಸಾಯ್ತು.
ಅಯ್ಯೋ ಕೆಲಸ ಜೋರ್ ಕಣ ನಂಗೆ. ನೋಡಿ, ಇವೆಲ್ಲ ಅಗಿಬೇಕು.
ವಯಸ್ಸಾಯ್ತು. ವಯಸ್ಸಾಯ್ತು.
ವಯಸ್ಸಾದಲ್ಲ ನನಗೆ, ಬೇದಿ ಆಯ್ತಲ್ಲ, ಆಗಿನಿಂದ ಜೀವನೇ ಸರಿ ಇಲ್ಲ.
ಯಾಕೋ ಮೊದಲಿನಂಗಿಲ್ಲ, ಆಳು ಕೆಟ್ಟದೆ. ಬ್ಲೌಸ್ ಎಲ್ಲ ಲೂಸ್ ಹೊಡಿತಾವೆ. ಕೈಯೆಲ್ಲ ನರ್ಗಟ್ಕೊಬಿಟ್ಟದೆ, ಎಲ್ಲ ಮೆತ್ತೆ ಆಗ್ಬಿಡ್ತು. ಅನ್ನ ಉಣ್ತಾ ಇಲ್ವಾ ನೀನು?
ಉಣ್ತೀನಿ, ಅದೇನೋ ಒಂದೊಂದ್ಸತಿ ಗ್ಯಾಸ್ಟ್ರಿಕ್ ಆದಾಗ ಉಣ್ಣಕ್ಕಾಗದು.
ಹ್ಮ್.
ನೋಡಿ ಗೈಸ್, ನಮ್ಮ ಅಜ್ಜಿ ಯಾಕೋ ಸ್ವರ್ಗ ಹೋಗೋರೆ. ಅವ್ರಿಗೆ ಹಣ್ಣು ಹಂಪ್ಲು ತಂದಿದ್ದೀನಿ, ತಂದೀನಿ, ತಿನ್ನು.
ಕೆಜಿ ಹಣ್ಣು ಕೊಡು ಬಂದಾಗ.
ಗೈಸ್, ನಮ್ಮ ಹೆಡ್ ಆಫ್ the family ನಮ್ಮ ದೊಡ್ಡಮ್ಮ ಎಲ್ಲರಿಗೂ ಅನ್ಸ್ತಾ ಇದ್ದಾರೆ. ಹಸನ್ಕಾಯಿ ಕೀಳಿಸ್ಬಿಟ್ಟು ಎಷ್ಟು ಕೀಳ್ಸಿದ್ದಾರೆ ನೋಡಿ. ನಮ್ಮ ಮರದಲ್ಲಿ ಬಿದ್ದಿರೋ ಹಸ್ಲಣ್ಣು ಇದು. 2, 4, 5, 6, 7, 8, ಇದೊಂದು 9, 10, 11, 12, ಮೂರು ಜನ ಹೆಣ್ಮಕ್ಳುಗಳಿಗೆ, ನನ್ನ ತಂಗಿಗೆ, ನಮ್ಮ ದೊಡ್ಡಮ್ಮನ್ನ ಇಬ್ರು ಮಕ್ಳುಗಳಿಗೆ, ಅರ್ಪಿತಾ ಆ್ಯಂಡ್ ಅಮ್ಮು, ಮೂರು ಜನಕ್ಕೆ ಈಗ ಸಾಗಿಸ್ತಾ ಇದೀವಿ ಗೈಸ್. ಟ್ರಾನ್ಸ್ಪೋರ್ಟ್ ಮಾಡ್ಬೇಕು ಇದನ್ನ. ಇದಕ್ಕೆ ರೂವಾರಿ ಇವರು. ನೆಟ್ಟಿ ಬೆಳೆದಿರೋ ಗಿಡದಲ್ಲಿ ನಾವು ಕಿತ್ತಿ ಇವಾಗ ತಿಂತಾ ಇದೀವಿ ಗಾಯ್ಸ್.
ದನ ಮೇಯ್ಸ್ಬಿಟ್ಟಿದ್ರು, ಹೋಗ್ಬಿಟ್ಟಿತ್ತು.
ಅವ್ರು ಅವತ್ತು ನೆಟ್ಟಿ ಬೆಳೆಸಿರೋದಕ್ಕೆ ಇವತ್ತು ಫಲವತ್ತಾಗಿ ಬೆಳೆದಿದೆ.
ಅಪ್ಪ ಎಲ್ ತಂದಾಕ್ತಿದ್ನ ಮರನ?
ಈ ಸಣ್ಣ
ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಸ್ವೀಟ್ ಗೈಸ್. ಇದಂತೂ ಸಿಕ್ಕಾಪಟ್ಟೆ ಸ್ವೀಟ್ ಸ್ವೀಟ್ ಆಗಿ ಬರುತ್ತೆ ನಮ್ಮ ಮರದಲ್ಲಿ.
ಸಖತ್ತಾಗೈತೆ. ಒಂದ್ ಹಣ್ಣು ಎಷ್ಟಪ್ಪ ರೀ ನೋಡಮ್ಮದನ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದಪ್ಪ ಐತೆ. ಹಾಯ್, ಯಾರಿದ್ದಾರೆ ನೋಡಿ ನಮ್ಮ ಮುಂದಿಗೆ. ಹೊಡ್ತಾಕ್ಬಿಡ್ತೀನಿ ಅಂತಾಳೆ ಗೈಸ್. ಇವಳು ಮದುವೆ ಆಗಿ ಹತ್ತತ್ರ ಒಂದ್ ವರ್ಷ ನೆಕ್ಸ್ಟ್ ತಿಂಗಳಿಗೆ. ಒಂದು ಫೋನ್ ಮಾಡಿದ್ಯಾ ನೀನ್ ನನಗೆ?
ನೀನ್ ನನಗ್ ಮಾಡಿದ್ಯಾ?
ನಾನ್ ಮಾಡ್ಬೇಕಾ, ನೀನ್ ಮಾಡ್ಬೇಕಾ?
ನೀನ್ ಮಾಡ್ಬೇಕು.
ಗೈಸ್, ನಾವಿಬ್ರು ಇರೋದೇ ಬೆಂಗಳೂರಲ್ಲಿ. ಅಲ್ಲಿಂದ ಒಂದ್ 4-5 ಕಿಲೋಮೀಟರ್, 4-5 ಕಿಲೋಮೀಟರ್ ಆಗುತ್ತಾ? ಒಂದ್ 10 ಕಿಲೋಮೀಟರ್ ಆಗುತ್ತೆ. ಬಟ್ ಇವಳು ಫೋನೇ ಮಾಡಲ್ಲ. ನೋಡ್ ದೊಡಮ್ಮ, ನಿನ್ ಮಗಳು ಫೋನೇ ಮಾಡಿಲ್ಲ ನನಗೆ ಇದುವರೆಗೂ. ನಾನು ಎರಡ್ ಸತಿ ಮಾಡಿದೀನಿ, ಇವಳು ಬರ್ತಡೇ ವಿಶ್ ಮಾಡಿದೀನಿ. ಒಂದ್ ರೌಂಡ್ ಬರ್ಬೇಕು.
ತಂಗಿದಿರ್ಗೆಲ್ಲ ಮದುವೆ ಮಾಡಿದ್ಯಾ? ಫೋನ್ ಮಾಡಿ ವಿಚಾರಿಸ್ಕೋಬೇಕು, ಇಲ್ಲ ಬಂದು ಕೇಳ್ಬೇಕು ಹೆಂಗಿದ್ದೀರಾ ಏನು
ಎಂತ ಎಲ್ಲ ಈಗ ನನ್ ಮೇಲೆ ಜವಾಬ್ದಾರಿ ಹೊರಿಸ್ತಾರೆ ನೋಡಿ ಗೈಸ್. ನಾನೇ ಕೇಳ್ಬೇಕಾಗಿತ್ತು.
ಇಬ್ರು, ನಂದೀಶ್, ಮದನ್ ಕುಮಾರ್.
ಮದುವೆ ಲೈಫ್ ಹೆಂಗಿದೆ? ನೆಕ್ಸ್ಟ್ ತಿಂಗಳಿಗೆ ಒಂದು ವರ್ಷ ಕಂಪ್ಲೀಟ್ ಆಗ್ತಿದೆ. ಏನ್ ಅನ್ಸ್ತಾ ಇದೆ?
ಈಗ ಮೊನ್ನೆ ಮೊನ್ನೆ ಮದುವೆ ಆದಂಗಿದೆ.
ಬೇಗ ಬೇಗ ಸಿಹಿ ಸುದ್ದಿ ಕೊಡಿ.
ಕೊಡೋಣ, ಕೊಡೋಣ.
ಕೊಡೋಣ ಕೊಡೋಣ. ಏನವ ನಗೀತಾ ಇದೆ ನೋಡ. ನೋಡಿ ಗಾಯ್ಸ್, ನಮ್ಮ ದೊಡ್ಡಮ್ಮನ ಹೊಡ್ತಾ ಇದೀನಿ ಅಂತ ಕಲ್ಲಂಗಡಿ ಹಣ್ಣು ಕೊಡ್ತಾ ಇದ್ದಾರೆ ನಮ್ಮ ಮುದ್ದು. ಬಾಯ್ ಬಾವಾ, ಬಾಯ್. ನಮ್ಮ ಬಾವರ್ ಫಸ್ಟ್ ಟೈಮ್ ನಮ್ಮ ಅಜ್ಜಿ ಮನೆಗೆ ಬಂದಿರೋದು ಅಲ್ವಾ ಬಾವಾ? ಯಾ, ಎಲ್ಲ ಇದ್ಬಿಟ್ಟು ಉಪಚಾರ ಮಾಡ್ತಾಳೆ ನಮ್ಮ ತಿಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲ. ಉಪಚಾರ ತಗೊಂಡು ಹೊರಡಿ. ಹೊರಟ್ಬಿಡ್ತೀರಾ? ಬ್ಯುಸಿ ಗರ್ಲಾಗಿದ್ದಾರೆ ಗಾಯ್ಸ್, ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಉಮ್ಮಣ್ಣ ಅವರು. ಈಗ ಆಯ್ತು, ನಿನ್ನ ಮದುವೆಗೆ ನಾನು ಸಿಕ್ಕಾಪಟ್ಟೆ ಹತ್ಬಿಟ್ಟೆ ಅಲ್ವಾ ಅವಾಗ? ಈಗ ನಾನು ಹೋಯ್ತೀನಿ, ನೀನು ಅವಳು. Bye, head of the family, bye. ನಿನ್ನ ಸಿಗ್ನೇಚರ್ ಮಾಡ್ಬಿಡು ಬಾಯ್ ಅಂತ. ಬಾಯ್ ಲಾ ಬಾಯ್. Guys, guys, night video ಮಾಡಿ ಮಲಗಿದ್ದು ಲೇಟ್ ಆಯಿತು. ಸೊ ಮಾರ್ನಿಂಗ್ ಎದ್ದು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನನ್ನ ಬ್ಲಾಗ್ಸ್ ಯಾರಿಗೆ ಇಷ್ಟ ಆಗ್ತಿದೆ, ಯಾರಿಗೆ ಇಷ್ಟ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ. ಇಷ್ಟ ಆದವರು ಎಲ್ಲರಿಗೂ ತುಂಬ thanks. ಇಷ್ಟ ಆಗದೇ ಇರೋರ್ಗು ಟ್ರೈ ಮಾಡ್ತೀನಿ ಗೈಸ್ ನಿಮ್ಗೆ ಇಷ್ಟಪಡ್ಸೋಕ್ಕೆ. ಆ್ಯಂಡ್ ಈಗ ಮಾರ್ನಿಂಗ್ ಏನೇನೆ ನೋಡಿ, ಇನ್ನು ಸೌಂಡ್ಗಳು, ಪಕ್ಷಿಗಳ ಸೌಂಡ್ಗಳು ಕೇಳಿಸ್ತಾ ಇದೆ ಇಲ್ಲಿ. ನಮ್ಮ ಊರ ಮನೆ ಮೇಲ್ಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಇಲ್ಲಿಂದನೇ ಒಂದು ಬಿಗ್ ಸಲ್ಯೂಟ್ ಎಲ್ಲರಿಗೂ. ಇಷ್ಟು ವೀಡಿಯೋಗಳು ಇಷ್ಟ ಆಯಿತು ಅಂತಂದರೆ ಗೈಸ್ ಸ್ವಲ್ಪ ಲೈಕ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಏನು ಅಂತಂದರೆ, ನಾನು ಚನ್ನಪಟ್ಟಣದ ಮನೆ ಏನಕ್ಕೋಸ್ಕರ ರೆಡಿ ಮಾಡಿಸ್ತಾ ಇದ್ದೀನಿ, ಯಾವುದಕ್ಕೋಸ್ಕರ ರೆಡಿ ಮಾಡಿಸ್ತಾ ಇದ್ದೀನಿ, ಅದನ್ನು ಏನು ಮಾಡ್ತೀನಿ, ಯಾಕೆ ಈಗ ಸಡನ್ನಾಗಿ ಅದನ್ನು ರೆಡಿ ಮಾಡಿಸ್ತಾ ಇದ್ದೀನಿ ಅಂತ ಎಲ್ಲನೂ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. Stay tuned. Until then, take care, love you all, bye. Subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Love you all, take care.